ಸರ್, ಅದೇ ಅನ್ಕೊಂಡಂಗಾಗಿದ್ರೆ, ಯಾಕಂದ್ರೆ ನಂಗೆ ನೆನಪಿರೋ ಹಾಗೆ ಎಂಟು ವರ್ಷದ ಹಿಂದೆನೇ ನೀವು ಪ್ರಿಪೇರ್ ಆಗ್ತಿದ್ರಿ ಸಿನಿಮಾಗೆ ಬರಬೇಕು ಅನ್ನೋಂಥ ವಿಚಾರದಲ್ಲಿ. ಸೊ ಇದೆಲ್ಲದರ ಜೊತೆಗೆ ಪರ್ಟಿಕ್ಯುಲರ್ ಆಗಿ Sudeep ಸರ್ ಅವತ್ತಿನ ದಿನಕ್ಕೆ ಸಜೆಸ್ಟ್ ಮಾಡಿದ್ದೇನು? ಸೊ ಈ ಹಂತಕ್ಕೆ ಬರಬೇಕಾದ್ರೆ ಅವ್ರಿಗೆ ಕೊಟ್ಟಿರೋಂಥ ಸಜೆಷನ್ಸ್ ಏನಾಗಿದೆ, ಎಷ್ಟು ಚೇಂಜಸ್ ಆಗಿದೆ ಅಂತ ಇಂಡಸ್ಟ್ರಿ ಪರಿಸ್ಥಿತಿ ಅಂತ?
ಇಂಡಸ್ಟ್ರಿ ಪರಿಸ್ಥಿತಿ ಅಂದರೆ ನಾನು I been almost ಒಂದು ಹತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ, ಅಂದರೆ ಇದ್ದೋನ್ ಅಂತ ಅಂತ ಅಲ್ಲ, ಬಟ್ ತುಂಬ ಹತ್ತಿರದಿಂದ ನೋಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಸೊ ಸಿನಿಮಾದು ಒಂದು it's a trend, ಅದು ಚೇಂಜ್ ಆಗ್ತಾನೆ ಇರುತ್ತೆ, ಫ್ಯಾಷನ್ ಥರ ಅದು. ಸೊ ನಮ್ಮದು ಒಂದೇ ಒಬ್ಬ ಅಂದರೆ ಆಸ್ ಅ ಫಿಲ್ಮ್ ಮೇಕರ್ಸ್ ನಮಗೆ ಒಂದು ಜವಾಬ್ದಾರಿ ಇರೋದೇನೆಂದರೆ with the time we have to adapt. ಖಂಡಿತವಾಗ್ಲೂ ಇವತ್ತು ನಾವು we are exposed to so much content. ಎಲ್ಲರೂ ನೋಡ್ತಾ ಇದ್ದಾರೆ ಕಾಂಟೆಂಟು, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೋ ಅಂದರೆ we are we are open to so much of content today. So Sudeep sir ಕಡೆಯಿಂದ ಸಜೆಷನ್ಸ್ ಅಂತ ಏನಿಲ್ಲ, ಅವರು ಕೇಳ್ತಾರೆ, ಕತೆ ಬಗ್ಗೆ ಹೇಳ್ತಾರೆ, ಕ್ರಿಯೇಟಿವ್ಲಿ ಏನು ಮಾಡ್ಬೋದು ಅಂತ ಹೇಳ್ತಾರೆ. ಅದ್ರ ಹೊರತು ಬಿಟ್ಟು ನನಗೆ ನೀನು ನೀನು ತಪ್ಪು ಮಾಡು ಅಂತ ಯಾವಾಗಲೂ ಹೇಳ್ತಾರೆ. ತಪ್ಪು ಮಾಡಿ ಅದರಿಂದ ಕಲಿಬೇಕು ಅಂತಲೂ ಹೇಳ್ತಾರೆ. So that is the that is the only biggest lesson I can take. Plus ಅವ್ರನ್ನ ಅವ್ರು ನೋಡಿ ಆ dedication is something that I something that I want to imbibe.
Sir, ಅದೇ ಅನ್ಕೊಂಡಂಗಾಗಿದ್ರೆ, ಯಾಕಂದ್ರೆ ನಂಗೆ ನೆನಪಿರೋ ಹಾಗೆ ಎಂಟು ವರ್ಷದ ಹಿಂದೆನೇ ನೀವು ಪ್ರಿಪೇರ್ ಆಗ್ತಿದ್ರಿ ಸಿನಿಮಾಗೆ ಬರಬೇಕು ಅನ್ನೋಂಥ ವಿಚಾರದಲ್ಲಿ. ಸೊ ಇದೆಲ್ಲದರ ಜೊತೆಗೆ ಪರ್ಟಿಕ್ಯುಲರ್ ಆಗಿ Sudeep ಸರ್ ಅವತ್ತಿನ ದಿನಕ್ಕೆ ಸಜೆಸ್ಟ್ ಮಾಡಿದ್ದೇನು? ಸೊ ಈ ಹಂತಕ್ಕೆ ಬರಬೇಕಾದ್ರೆ ಅವ್ರಿಗೆ ಕೊಟ್ಟಿರೋಂಥ ಸಜೆಷನ್ಸ್ ಏನಾಗಿದೆ, ಎಷ್ಟು ಚೇಂಜಸ್ ಆಗಿದೆ ಅಂತ ಇಂಡಸ್ಟ್ರಿ ಪರಿಸ್ಥಿತಿ ಅಂತ?
ಇಂಡಸ್ಟ್ರಿ ಪರಿಸ್ಥಿತಿ ಅಂದರೆ ನಾನು I been almost ಒಂದು ಹತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ, ಅಂದರೆ ಇದ್ದೋನ್ ಅಂತ ಅಂತ ಅಲ್ಲ, ಬಟ್ ತುಂಬ ಹತ್ತಿರದಿಂದ ನೋಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಸೊ ಸಿನಿಮಾದು ಒಂದು it's a trend, ಅದು ಚೇಂಜ್ ಆಗ್ತಾನೆ ಇರುತ್ತೆ, ಫ್ಯಾಷನ್ ಥರ ಅದು. ಸೊ ನಮ್ಮದು ಒಂದೇ ಒಬ್ಬ ಅಂದರೆ ಆಸ್ ಅ ಫಿಲ್ಮ್ ಮೇಕರ್ಸ್ ನಮಗೆ ಒಂದು ಜವಾಬ್ದಾರಿ ಇರೋದೇನೆಂದರೆ with the time we have to adapt. ಖಂಡಿತವಾಗ್ಲೂ ಇವತ್ತು ನಾವು we are exposed to so much content. ಎಲ್ಲರೂ ನೋಡ್ತಾ ಇದ್ದಾರೆ ಕಾಂಟೆಂಟು, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೋ ಅಂದರೆ we are we are open to so much of content today. So Sudeep sir ಕಡೆಯಿಂದ ಸಜೆಷನ್ಸ್ ಅಂತ ಏನಿಲ್ಲ, ಅವರು ಕೇಳ್ತಾರೆ, ಕತೆ ಬಗ್ಗೆ ಹೇಳ್ತಾರೆ, ಕ್ರಿಯೇಟಿವ್ಲಿ ಏನು ಮಾಡ್ಬೋದು ಅಂತ ಹೇಳ್ತಾರೆ. ಅದ್ರ ಹೊರತು ಬಿಟ್ಟು ನನಗೆ ನೀನು ನೀನು ತಪ್ಪು ಮಾಡು ಅಂತ ಯಾವಾಗಲೂ ಹೇಳ್ತಾರೆ. ತಪ್ಪು ಮಾಡಿ ಅದರಿಂದ ಕಲಿಬೇಕು ಅಂತಲೂ ಹೇಳ್ತಾರೆ. So that is the that is the only biggest lesson I can take. Plus ಅವ್ರನ್ನ ಅವ್ರು ನೋಡಿ ಆ dedication is something that I something that I want to imbibe.